ಇದು ಆಚೆ ಮಾರ್ಪಡ್ತಾ ಬಹುತ್ ಗಟ್ ಬಾಲ್ಗೆ ಟೋಟಲ್ ಅಮೌಂಟ್ ಕೆತ್ತಲ್ಲ ಕೆಜಿ ಪೂರಕ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಎಲ್ಲ ಹಾಕ್ರಿ ನೋಡೋಣ ಅವ್ನಿಗೆ ಹೆಂಗ್ ಕಾಣತ್ತೆ ಅಂತೇಳಿ ಏ ಹಾಕ್ರಿ ರೀ ನಾವು ನೋಡಿಲ್ಲ ನೀವಲ್ಲಿ ನೋಡ್ಕೊಂಬಂದಿರ ಎಲ್ಲ ಅವ್ನ ಸೈಜಿಗೆ ಕರೆಕ್ಟಾಗಿ ಅಲ್ಲೇ ರುಕ್ ಹಾಕ್ಸಿತ್ತಂದ್ರಪ್ಪ ದಾಲ್ತಿ ಎಲ್ಲ ಸೈಜು ಅವೈಲೇಬಲ್ ಇರುತ್ತೆ ನೋ ಅಲ್ಲ ಅಲ್ಲಿ

टाइट करती yeah. थेर oh, थेर वत्ता छो टाइट करती थेर हलता नहीं वो देखो हूं टाइट टाइट करने का वो टाइट टाइट कर रुक रहती पापा यस ये लास्ट एक बचा भारी oh, दिस रहा देख दे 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 बाबा यू देखना तू तो ऊपर ही हो विराट कोहली है ओ यू होता नहीं रहे शरीफ विराट कोहली है देख

ಮಿನಿ ವಿರಾಟ್ ಕೊಹ್ಲಿ ಬಂದ್ರು ನಮ್ಮ ಮನೆಗೆ ಇವತ್ತು ಮಿನಿ ವಿರಾಟ್ ಕೊಹ್ಲಿ ಹಾ ಓದಲೇ ಪೋಸ್ ಕೊಡಬೇಕಲ್ಲ ಅಲ್ಲಿ ಸ್ಟೇಡಿಯಂ ಅಲ್ಲಿ ಅಬ್ಬಾ ಹಿಂಗ ಹೆಕ್ಕಳದಲ್ಲ ವಾ ಯಾರು ಕೈ ಓ ಟೈಟ್ ಬನ್ನಾವು ಲೂಸ್ ہے ಓ پکڑ್ರಾ ಬಾಲಾ ಈಪಟ ಇರಂಗಿಲ್ಲವಾ ನಾವ್ ಮನೆಗೆ

बंदा जी घट वो कैच पकड़ने ना मैं वो बैट पकड़ने बैट बैट पकड़ने कैच पकड़ने दूसरा ग्लव्स रहता है है ना पूरा डाल ले ले वो वो पश को हैंड ग्लव्स डालना नहीं मार डालेंगे ना अभी अच्छा फोटोशॉप होता अब ये ये फोटोशॉप के इधर ही लाने का यार ये ले ले ये ये राइट हैंड राइट हैंड बॉल बिलतला आदि राइट हैंड ही ಬ್ಯಾಟಿಂಗ್ ಹೆಂಗ್ ಆಡ್ತೀಯಪ್ಪ ಹಿಂಗಾದ್ರೆ ಫುಲ್ ಪ್ಯಾಕ್ ಏನ್ ಪಗಡೋ ಅಷ್ಟೇ ಅಷ್ಟೇ ಅಲ್ಲಿಗಿಲ್ಲ ಒಂದೇ ಹತ್ರ ಅದು ಆಕ್ಚುಲಿ ರೈಟ್ ಹ್ಯಾಂಡ್ ಹಾಕ್ಬೇಕು ಅದು ಶೂ ಯಾಕೆ ಪೇರಿಂದಲ್ಲ ಪಿನಾದಲ್ಲ ಬಟ್ಟೆ ಕರ್ಕ ಶೂ ಪಿನಾಕು ಏ ಫೋಟೋ ಫೋಟೋ ಏ ಶೂ ಪೌಂಸ್ ದಲ್ಲೇ ಶೂ ದಲ್ಲೇ ಮತ್ತೆ ನೀ ಏ ಶೂ ದಲ್ಲೇ ಕ್ರಿಕೆಟ್ ಕೇಳ್ತಾತು नडी बकी नेडियादे डॉट समरामा इगा सिकना इ गया हां छक्के मारतो लगा क्या मारता छक्के छक्के मारता ಅಂತ ನೋಡಮ್ಮ ನಾನು मारಕತೆ ಸಾಕ್ ಬಿಡ್ರಿ ಇವಾಗ ಹಂಗೆ ಏಕಿಚೆ ಲೇ ಸಾಕ್ ಬಿಡ್ರಿ ಒಂದು ಫೋಟೋ ನೋಡೋಣ ಪಡೀತವಿ ಹಣೆ ಏನು ಹೇಳ್ತಾನೆ ಏನು ಹೇಳ್ನೆ ಏನು ಹೇಳ್ ಏನು کچھ ಹೇಳ್ತಾನು اوپر ಧಮ್ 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 बैट ले, हाँ, बैट बैट ले ले ले, बैट ले, बैट ले।, बैट ले। एक छक्का छक्का मार है, तो लुक ये पिसल था, अभी ग्रिप पकड़ता विराट ले अच्छा सीखना क्रिकेट जमाने के अंदर ही क्रिकेट का किट मिला था तो ಇಂಥವೆಲ್ಲ ನಾವು ನೋಡ್ದವ್ರೆ ಅಲ್ಲವ ನಮ್ ಕಾಲ್ದಾಗೆ ಇದು ಹೆಂಗಪ್ಪ ಜಕ್ಕ ಹೊಡೆಯೋದು ಹ್ಮ್ ಬರ್ರಿ ಬಿಡಪ್ಪ ಹ್ಮ್ ಈ ಮೊಬೈಲ್ ನೋಡಿರ್ತಾನ ಸರಿ ಮಾಡ್ಕೊಳ ನೋಡಲ್

ಅವರಿಗೆ ಓಟ್ಸ್ ಅನ್ನೋ ಅಲಿಯ ವಿಹಾನಿಗ್ ನಮ್ಮ ಮನೆಯವ್ರಿಗೆ ಅವ್ರಿಗೆ ಚಾಕೋಸು ನಮ್ಮನೆಯವ್ರಿಗೆ ಓಡ್ಸು ಚಾರಡಿಯ ಪ್ರೀತಿ ಬೈಟ್ ಬಾ ಖಾ ಬಾ क्रिकेट का किट आया सोचा यही से खाना नको पीना नको को आ आलिया वो छोड़ मैं मा बाल मार पड़ता मार पड़े देख कंबर टिकला क्यों भय रह जाता है अलार्म नींद ही तलपे जरूर का आपको नंदर क्या करती है नॉर्डरी कोटरे ಅದ್ರೊಳಗಿಂದು ಡ್ರೈ ಫ್ರೂಟ್ಸ್ ಎಲ್ಲ ತೆಗೆದುಕೊಟ್ಟೆರೆ ಈ ಹುಡುಗರು ನಮ್ಮ ಫ್ರೆಂಡ್ ಟೀ ಮಾಡಿಕೊಟ್ರೆ ಸಕ್ಕರೆ ಭೂತ ಏಳು ಆಲ್ರೆಡಿ ಅರ್ಧ ಸ್ಪೂನ್ ಸಕ್ಕರೆ ಹಾಕಿದ್ದೀನಿ ಮತ್ತು ಒಂದು ಸ್ಪೂನ್ ಸಕ್ಕರೆ ಹಾಕಂದಾಳೆ ಯಾಕೆ ರೇಷು ಅಷ್ಟೊಂದು ಸಕ್ಕರೆ ಕುಡಿತೀನಿ ಮಾತಾಡು ನಿಂದೇನು ಮುಖ ಕಾಣಲ್ಲ ಮಾತಾಡು ನಂದು ಮುಖ ಕಾಣಲ್ಲ ನಿಂದು ಮುಖ ಕಾಣಲ್ಲ ನಮ್ಮ ಒಂದು ಸ್ವಲ್ಪ ನಾಚಿಕೆ ಜಾಸ್ತಿ ಬಯ್ಯೋ ನಮ್ಮ ಅನ್ನ ನೋಡ್ರಿ ನಮ್ಮ ಅನ್ನ ನೋಡಿದ್ರೆ ನೀವು ರೇಷ್ ನೋಡ್ದಂಗೆನೆ ಸೇಮ್ ಎ ಟು ಝೆಡ್ ಡಬಲ್ ಆಕ್ಟಿಂಗ್ ಇವ್ರಿಬ್ರು ಆತ ಒಂದು ಸ್ಪೂನ್ ಸಕ್ಕರೆ ಈಗ ಟೇಸ್ಟ್ ಅಂತ ಹೆಂಗೈತಂತ ಯವ್ವ ಸಕ್ಕರೆ ಭೂತ ಸಕ್ಕರೆ ಭೂತ ಓಟ್ಸಲ್ಲಿರೋ ಡ್ರೈ ಫ್ರೂಟ್ಸ್ ಎಲ್ಲ ಹಿಂಗೆ ಬಿಟ್ರೆ ಹೆಂಗೆ ಸಿಗತ್ತೆ ವಿಟಮಿನ್ಸ್ತತಿ ಬಂದು ನೋಡ್ರಿ ನಮ್ಮ ಹುಡುಗಿ ಏನವಾ ನೋಡ್ದೇನವಾಹಾನ್ ಅಂದ್ ನೋಡಿಲ್ ವಿಹಾನ್ ವಿರಾಟ್ ಕೊಹ್ಲಿ ಹ್ಯಾಪಿ ಹ್ಯಾಪಿ ವಿಹಾನ್ ನೋಡ್ರಿ ಇವ್ರ ಮೂರು ಜನ ಸೇರ್ಕೊಂಡ್ರೆ ಮನೆ ಗತಿ ಏನು ಏನ್ ಮಾಡ್ತಾರಂತೇಳಿ ಸೋಫಾ ಕವರ್ ಈಗ ಸರಿ ಮಾಡಲಿಲ್ಲ ಅಂತಂದ್ರೆ ಏನ್ ಸುಮ್ಮನೆ ಇರ್ಬೇಕು ಯಾಕ ನೋಡ್ರಿ ಇದು ಬ್ಯಾಟ್ ಕ್ರಿಕೆಟ್ ಕಿಟ್ಟು ತೆಗ್ದಿಡು ಅಂತ ಹೇಳಿದ್ದೀನಿ ಎಲ್ಲ ಪ್ಯಾಕ್ ಮಾಡಿ ತೆಗ್ದಿಟ್ರು ಹೌದು ಸಹಿ ಇದನ್ನು ಯಾರು ಕ್ಲೀನ್ ಮಾಡ್ತಾರೆ ಈಗ ಇವಾಗ ಅವೆಲ್ಲ ನನಗೆ ಗೊತ್ತಿಲ್ಲ ಎರಡು ನಿಮಿಷ ಹಿಂಗೋಗಿ ಹಿಂಗೆ ಕಿಚನಿಗೆ ಹೋಗಿ ಬರೋದ್ರೊಳಗೆ ಸೋಫಾ ಕವರ್ ಕ್ಲೀನ್ ಆಗ್ಬೇಕು ನೋಡ್ರಿ ನಮ್ಮ ಆಲಿಯ ನೋಡು ಭಾರಿ ಗುಡ್ ಗರ್ಲ್ ನೀನೇ ಬ್ಯಾಡ ಸರಿ ಮಾಡಿರಿ ನಾನು ನನ್ನ ಫ್ರೆಂಡ್ ಸೇರ್ಕೊಂಡು ಈಗ ಅಡುಗೆ ಮಾಡ್ತೀವಿ ಹುಲಾಗ್ ನೋಡ್ಕೊತ ಬೆಳ್ಳುಳ್ಳಿ ಸುಳಿತಾಳು ನನ್ನ ಫ್ರೆಂಡ್ ತೆಂಗಿನಕಾಯಿ ರೆಡಿ ಐತಿ ಈಗ ಅಡುಗೆ ಮಾಡಬೇಕು ಇಟ್ಟಿದ್ದೀನಿ ಸೊ ಇವತ್ತು ನಾನ್ ವೆಜ್ ಅವರು ಹಾಗಾಗಿ ನಾನು ನಾನ್ ವೆಜ್ಜು ರೊಟ್ಟಿ ಅನ್ನ ಪಲ್ಯ ಎಲ್ಲ ಮಾಡ್ತೀವಿ ನನ್ನ ಫ್ರೆಂಡ್ ಅವ್ರ ಹಸ್ಬೆಂಡು ಲೇಟಾಗಿ ಬರ್ತಾರಂತ ಇವತ್ತು ಸೊ ಹಾಗಾಗಿ ಇಲ್ಲೇ ದಾವತ್ ಹೇಳಿದ್ದೀನಿ ಏನು ಮಾಡ್ತಾಳೆ ನೋಡ್ಬೇಕಿನ್ನ ಏನು ಮಾಡ್ತೀರಾ ಏನು ಮಾಡ್ತೀನಿ ರೇಷ್ಮಾ ನೀನು ಮುಖ ಕಾಣ್ತಿಲ್ಲ ಮಾತಾಡೋ ಮನೆಗೆ ಹೋಗಿ ಒಲ್ಲೆವ ನಾನು ಮನೆಗೆ ಹೋಗ್ಕೊಳ್ಳ ನೋಡ್ರಿ ಈಗ ಪಟ ಪಟ ಅಂತೇಳಿ ಬೇಗ ಅಡುಗೆ ಮಾಡಿ ನೋಡೋಣ ಎಷ್ಟು ಗಂಟೆ ಇವಾಗ ಟೈಮ್ ಎಷ್ಟು ರೇಷು ಸೆವೆನ್ ಓ ಕ್ಲಾಕ್ ಸವೆನ್ ಓ ಕ್ಲಾಕ್ ಆಗೈತಿ ರೊಟ್ಟಿ ಅನ್ನ ಸಾರು ಪಲ್ಯ ಎಲ್ಲ ಎಷ್ಟೊತ್ತಿಗೆ ಮುಗಿಯತ್ತೆ ನೋಡೋಣ ನೋಡಿರಿ ಏಳು ಗಂಟೆ ಐತಿ ಎಲ್ಲ ಅಡುಗೆ ಎಷ್ಟೊತ್ತಿಗೆ ಮುಗಿಸ್ತೀವಿ ನೋಡೋಣ ಹಾಂ ನೋಡು ನಮ್ಮ ಆಲಿಯ ಸೋಫಾ ಸರಿ ಮಾಡಿ ಕರೆದಾಳೆ ಹಿಂಗೆ ಇರ್ಬೋ ಹುಡುಗ್ರು ಅಂದರೆ ನೋಡ್ರಿ ನೋಡ್ರಿ ಖುಷಿಯಿಂದ ಪಲ್ಟಿ ಮಾಡ್ತಾ ಗಲೀಜ್ ಮಾಡಬಾರ್ದು ಮಂಚನ ಎಲ್ಲ ಅರೇಂಜ್ ಮಾಡ್ರಿ ಸೋಫಾ ಬೆಡ್ ಕವರ್ ಎಲ್ಲ ಅರೇಂಜ್ ಮಾಡ್ರಿ ಜಾಣ್ರಿ ಜಲ್ದಿ ಅಡುಗೆ ಮಾಡ್ತೀವಿ ಒಂದು ಗಂಟೆ ಒಳಗೆ ಸಂಪುಟ ರೆಡಿ ಒಂಟ್ಲು ನಾನು ಫ್ರೆಂಡ್ ಇವರಿಬ್ರಿಗೆ ಅವನಿಗೆ ಕರ್ಕೊಂಡು ಹೋಗೋಕೆ ರೆಡಿ ಮಾಡ್ತಾವ್ರೆ ಆದ್ರೆ ಇವ್ ಶ ಕಂಪ್ಯೂಟರ್ ಅವ್ನ್ ಮಾಡ್ತಾನೆ ತಡಿ ಇಲ್ಲಿ ತಡಿ ಇಲ್ಲ ಅವ್ನು ಮಾಡ್ತಾನೆ ಡೌನ್ ಮಾಡಿ ಸ್ವಿಚ್ ಆಫ್ ಮಾಡಿ ಹೋಗ್ಬೇಕು ವಿಯಾನ ಒಂದು ಸ್ವಲ್ಪತ್ತು ಅವ್ರ ಜೊತೆ ಆಡ್ತಾನಂತೆ ಸೋ ನಾನೀಗ ಗ್ರೇವಿ ಒಗ್ಗರಣೆ ಆಗ್ತಾ ಇದ್ದೀನಿ ಮಟನ್ ಕುರ್ಮಕ್ಕೆ ಒಗ್ಗರಣೆ ಆಗ್ತಾ ಇದ್ದೀನಿ ನೋಡ್ರಿ ಪಾಪ ನಮ್ಮ ಫ್ರೆಂಡು ಹುಷಾರಿಲ್ಲ ಅಂದಿದ್ದಕ್ಕೆ ಮಸಾಲೆ ಎಲ್ಲ ತಕೊಟ್ಟಿ ರೊಟ್ಟಿ ಮಾಡಿ ಅನ್ನ ಮಾಡಿ ಫ್ರೈಗೆ ಮತ್ತೆ ಸಾರಿಗೆ ಮಸಾಲೆ ತಕ್ಕೊಟ್ಟು ಹೋದ್ಲು ಸೋಫ ಟಿಕ್ಕರ್ ಜಲ್ದಿ ಅನ್ನ ಹ್ಞೂ ಕೆತ್ತ ಜಲ್ದಿ ಆತಿ ಸುಸ್ತಾಗಿಲ್ಲೇನಪ್ಪ ಇದ್ರಿಂದ ಬಂದು ಹಾ ನಂತ ನೋಡಿಲ್ ಹೋಗ್ರಿ ಅಲ್ಲಿ ಕುರಿ ಕೊಟ್ಟಿರ್ತಾರೆ ಬಸ್ ಇರ್ತೈತಿ ಇರ್ತತಿ ಹುಷಾರ್ಸಿ ಬಾಯ್ ಬಾಯ್ ಹಲೋ ಜಾವ್ ಪಕಳಗ್ ಜಾವ್ ಹಾತ್ ಪಕ್ಳೆಕ್ ಜಾವ್ ಆಟ ಆಡೋದು ಇವಾಗ ಅವ್ರು ಆಟ ಆಡಿ ಒಂದು ಗಂಟೆಗೆ ಬರ್ತಾರ ಸೊ ನಂದು ಅಡುಗೆ ಬೇಗ ಬೇಗ ರೊಟ್ಟಿ ಆಗೈತೆ ಎಲ್ಲ ಆಗೈತಿ ಈಗ ಒಳ್ಳೇದೊಂದು ಫ್ರೈ ಮಾಡಿಬಿಟ್ಟು ಮಟನ್ ಫ್ರೈ ಮತ್ತು ಮಟನ್ ಸಾರು ಮಾಡಿದ್ರೆ ನಂದು ಅಡುಗೆ ಮುಗಿಯತ್ತೆ ಮತ್ತು ರೇಷು ಮನೆಗೆ ಹೋಗಿ ಅವ್ರಿಗೆ ಒಂದು ಸ್ವಲ್ಪ ಸಾರು ಕೊಟ್ಟು ಬರ್ತೀನಿ ಅವಳು ಮಾಡಿದ್ರೆ ನನಗೆ ಕೊಡ್ತಾಳೆ ನಾನು ಮಾಡಿದ್ರೆ ಅವಳಿಗೆ ಕೊಡ್ತೀನಿ ಹಿಂಗೆ ಆಗ್ತಿರತ್ತೆ ನೋಡಿರಿ ನಮ್ಮದುಬರದು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ರೊಟ್ಟಿ ಕೆಲಸ ಆಯಿತು ಗ್ಯಾಸ್ ಕಟ್ಟೆಲ್ಲ ತೊಳೆದಿಟ್ಟೆ ಕರೆಕ್ಟ್ ಎಂಟೂವರೆ ಎಂಟು ಮುಕ್ಕಾಲಾಗಿದೆ ಆಗಿದೆ ಸೋ ರೊಟ್ಟಿ ರೈ ಸಾರು ಮಟನ್ ಸಾರು ಮಾಡಿದ್ದೀನಿ ಹಸಿಮೆಣಸಿನ್ಕಾಯಿ ಹಾಕಿ ಮಾಡಿದ್ದೀನಿ ಯಾಕಂತಂದರೆ ಒಣಮೆಣ್ಸಿನಕಾಯಿ ಅಂದರೆ ಖಾರದ ಪುಡಿ ಹಾಕಿನೂ ಮಾಡ್ತೀನಿ ಸರಿ ನಮ್ಮ ಹಸ್ಬೆಂಡ್ ತಿನ್ನೋಲ್ಲ ಸೊ ಕರಿ ಮಾಡಿದ್ದೀನಿ ಇದು ನನ್ನ ಫ್ರೆಂಡಿಗೆ ತೊಗೊಂಡೋಗಿ ಕೊಡ್ತಾಯಿದ್ದೀನಿ ಸೊ ಅಡುಗೆ ಎಲ್ಲ ರೆಡಿಯಾಗಿದೆ ಈಗ ಊಟ ಮಾಡಿ ಮಲ್ಕೋಬೇಕು ನೋಡ್ರಿ ನನಗೆ ಹುಷಾರಿರ್ಲಿಲ್ಲ ಅಂತೇಳಿ ಪಾಪ ನನ್ನ ಫ್ರೆಂಡ್ ಬಂದುಬಿಟ್ಟು ಎಷ್ಟು ಚೆನ್ನಾಗಿ ಎಲ್ಲ ರೊಟ್ಟಿ ಕೊಟ್ಟೋಗಿದ್ದಾಳೆ ಸುಟ್ಟಿ ಹೋಗಿದ್ದಾಳೆ ಹಂಗೆ ಹುಷಾರಿಲ್ಲ ಅಂತಂದರೆ ಪಾಪ ಅವಳು ಬಂದು ಮಾಡಿಕೊಡ್ತಾಳೆ ಕೆಲ್ಸಕ್ಕೆ ಹೋಗ್ತಾಳೆ ಅಂತ ಹೇಳ್ಬಿಟ್ಟು ನಾನು ಒಬ್ಳು ಫ್ರೆಂಡು ನೂರು ಸಂಬಂಧಿಕರಿಗೆ ಸಮ ಕರೆಕ್ಟ್ ಎಂಟೂವರೆಗೆ ಅಡುಗೆ ಆಗಿತ್ತು ನೋಡ್ರಿ ಪಾಪ ನನ್ನ ಫ್ರೆಂಡ್ ಇದ್ದಿದ್ದಕ್ಕೆ ಜಲ್ದಿ ಜಲ್ದಿ ಅಡುಗೆ ಮಾಡಿದೆ ನಾನು ಈ ಪುಟ್ಟಿ ತಂದಿದ್ದೆ ಹೌದು ಇಲ್ಲೇ ಫಿಕ್ಸ್ ಆಗಿಬಿಟ್ಟಿದೆ ಇದನ್ನು ಹಾಕಬೇಕು ಅದರ ಜಾಗದಲ್ಲಿ ನೋಡಿ ಪುಟ್ಟಿ ಇಡೋ ಜಾಗದಲ್ಲಿ ನನ್ನ ಮಗ ಬಾಲನ್ನು ರೆಡಿ ಇಟ್ಟುಕೊಂಡಿದ್ದಾನೆ ಕ್ರಿಕೆಟ್ ಆಡೋಕ್ಕೆ ಏನೂ ಮಾಡೋಂಗಿಲ್ಲ ಮಕ್ಕಳಿದ್ರೆ ಮನೇಲಿ ಹೀಗೆ ವೈಟ್ ಬೋರ್ಡ್ ಬೇರೆ ತಗೊಂಡಿದ್ದೆ ಕ್ಲಾಸ್ ಮಾಡೋಣ ಅಂಥೇಳಿ ಇದಕ್ಕೆ ಟೈಮೇ ಇಲ್ಲ ಸ್ವಲ್ಪ ಟೈಮ್ ಮಾಡ್ಕೊಂಡು ಕ್ಲಾಸ್ ಮಾಡಬೇಕು ಇದೆಲ್ಲ ನನ್ನ ಮಗನಿಗೆ ಇಂಗ್ಲೀಷ್ ಸ್ಪೆಲ್ಲಿಂಗ್ ಕಲಿಸ್ತಾ ಇರೋದು ನಮ್ಮ ಹಸ್ಬೆಂಡ್ ಬರ್ರಿ ನಮ್ಮ ಫ್ರೆಂಡಿನ ಮನೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕಟ್ಕೊಂಡಿದ್ದಾಳೆ ನಮ್ಮ ಅನ್ನೂ ಬಿಡಪ್ಪ ಕ್ಯಾರೆಕ್ಟರ್ ಇನ್ವಾಲ್ವೇ ಆಗಿಬಿಡ್ತಾಳೆ ಹಾ ಒಂದಿನ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ ಫ್ರೀ ಇದ್ದಾಗ ನೋಡ್ರಿ ಇವ್ರು ಏನೋ ಮಾಡ್ತಾ ಕಳ್ರು ಹೇ ವಿಹಾನ್ ಬರೀ ಕಿತಾಪತಿ ಬರೀ ಕಿತಾಪತಿ ಅಲ್ಲ ನೀನ್ ಇಲ್ಲಿ ಬಂದ್ರೆ ಪಾಪ ಆಯ್ತಾ ರೇಷ್ ಅಡ್ಗೆ ಲೈಟ್ ಹಾಕು ಏನೋ ಕುಕ್ಕರಲ್ಲಿ ಇಟ್ಬಂದ ರೈಸಿಗೆ ಇಟ್ಟಿದ್ಯಾಡದ್ ಬಿಡಕ್ಲಕ ಎಷ್ಟ್ ಚೆನ್ನಾಗಿ ಕಟ್ಕೊಂಡಿದಾಳ ನೋಡ್ರಿ ನನಗೂ ಇದೊಂದು ಆಸೆ ಈ ತರ ಒಂದು ಮನೆ ಕಟ್ಕೋಬೇಕು ಸ್ವಂತ ಅಂತೇಳಿ ನೋಡೋಣ ಯಾವ ಕಾಲಕ್ ಈಡೇರತ್ತೋ ಅದು ಅಂತ ಹೇಳಿ ಯಾವ ಕಾಲಕ್ ಈಡೇರುತ್ತೆ ರೇಷೋ ಇದು ದೇವ್ರ ಕೋಣೆ ಇವ್ರಿಬ್ರು ಹೋಮ್ವರ್ಕ್ ಮಾಡ್ತಾ ಇದ್ದಾರೆ ಇವನು ಒಂಬತ್ತು ದಿನ ಸ್ಕೂಲಿಗೆ ರಜಾ ಹಾಕ್ಬಿಟ್ಟು ಎಷ್ಟು ದಿಲ್ದಾರ ಆಗದನ್ನು ನೋಡ್ರಿ ನಾಳೆಯಿಂದ ನಿಂದು ಶುರು ಆಗತ್ತಪ್ಪ ಹೋಮ್ವರ್ಕ್

ಊಟ ಮಾಡಿ ಒಂಬತ್ತು ಗಂಟೆ ಮಲ್ಕೋಬೇಕು ಇನ್ನು ಪಾತ್ರೆ ತೊಳಿಬೇಕು ಬಾಪಾ ರೇಷೋ ಮತ್ತೇನು ಸಮಾಚಾರ ನೀನ್ ಇದಕ್ಕೆ ನನ್ನ ಅಡಿಗೆ ಜಲ್ದ್ ಜಲ್ದಿ ಆತ ರೇಷೋ ಇಲ್ದಿದ್ರೆ ನನ್ನ ಕಷ್ಟ ಯಾರಿಗೆ ಕೇಳ್ತೀಯ ಜ್ವರ ಅಂದರೆ ಜ್ವರ ಬಂದು ಹಾಂ ನಾನು ಒಬ್ಳು ಫ್ರೆಂಡ್ ನೂರು ನೂರಲ್ಲ ಸಾವಿರ ಸಂಬಂಧಿಕರಿಗೆ ಸಮ ಏನಂತೀಯ ಈ ಮಾತಿಗೆ ನೋಡ್ರಿ വെള്ള പൈസ 10 വെപ്പപ്പീ ദി അത് മൈതോനാ 100 2100 രൂപേ ഉള്ളൂ ആ ഉം ആ ലേ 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 രേഷാ എല്ലാം ഉടുട്ട് 2000 രൂപ ആ ആ 2100 രൂപ ഓ ദപ്പാ ನೋಡ್ದೆ ಹ್ಮ್ ನಿಮ್ದು ಊಟ ಬಡಬಡ ಮಾಡಿ ಹೋಮ್ ವರ್ಕ್ ಮುಗಿಸ್ಕೊಂಡು ಮಲ್ಕೊಳ್ರಿ ಸತಾಯಿಸ್ಬೇಡ್ರಿ ಮಮ್ಮೀಗ ಮತ್ತ ನಾಳೆ ಬ್ಲಾಗಲ್ಲಿ ಮತ್ತೆ ಸಿಗೋಣ ಬಾಯ್ ಬಾಯ್ ಸೊ ಇವತ್ತಿಗೆ ನಾನು ಇವತ್ತಿನ ವ್ಲಾಗ್ ಎಂಡ್ ಮಾಡ್ತೀನಿ ಟೈಮ್ ಬಂದ್ಬಿಟ್ಟು ಒಂಬತ್ತು ಗಂಟೆ ಆಗ್ತಾ ಇದೆ ಎಕ್ಸಾಕ್ಟ್ ಏಳುವರೆಗೆ ಅಡುಗೆ ಸ್ಟಾರ್ಟ್ ಮಾಡಿದ್ದು ನನ್ನ ಫ್ರೆಂಡಿನ ಸಹಾಯದಿಂದ ಎಂಟೂವರೆಗೆ ಅಡುಗೆ ಮುಗಿಸ್ದೆ ಇವನಿಗೆ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ ನೋಡಿರಿ ಈಗ ಇಲ್ಲೇ ಒಂದೆರಡು ಮನೆ ಬಿಟ್ಟು ಆ ಕಡೆ ಮನೆ ನಂದು ಈ ಕಡೆ ಮನೆ ನಮ್ಮ ರೇಷದು ಸೊ ಹಾಗಾಗಿ ಇಬ್ರು ಬೆಸ್ಟ್ ಫ್ರೆಂಡ್ ಆಗಿಬಿಟ್ಟಿದ್ದೀವಿ ಸಂಬಂಧಿಕರು ಕಮ್ ಫ್ರೆಂಡ್ಸ್ ಬಟ್ ಸಂಬಂಧ ನಾವು ಹಿಡಿಯಲ್ಲ ಫ್ರೆಂಡ್ಶಿಪ್ ಮಾತ್ರ ಹಿಡಿತೀವಿ ನೋಡ್ರಿ ಇವಾಗ ಇವಾಗ ಮಲ್ಕೊತಾರ ಏನೋ ಸೊಳ್ಳೆ ಗಿಡ ಕಡಿತೇನೋ ಅಲ್ಲಿಯ ಕೆರ್ಕೊಂತವಳೆ ಎಷ್ಟು ದಿವಸ ಬೋರ್ ಆಗಿತ್ತು ಪಾಪ ಇವರಿಗೆ ವಿಹಾನೂರಿಗೆ ಹೋಗಿದ್ದಕ್ಕೆ ಸೊ ಇರ್ಲಿ ನಾಳೆ ಮತ್ತೆ ಬ್ಲಾಗ್ ಅಲ್ಲಿ ಸಿಗೋಣ ನಾವು ಊಟ ಮಾಡಿ ಮಲ್ಕೋತೀವಿ ಟೈಮ್ ಆಯ್ತು ರೇಷು ನೀವು ಊಟ ಮಾಡಿ ಮಲ್ಕೊಡ್ರಿ ಸೊ ಮತ್ತೆ ಕಂಟಿನ್ಯೂ ಮಾಡ್ತೀವಿ ನಾಳೆ ಬ್ಲಾಗ್ ಅಲ್ಲಿ ನಮ್ಮ ಬ್ಲಾಗ್ ಅಲ್ಲಿ ನಾವು ಮಾತ್ರ ಕಾಣಲ್ಲ ಮಕ್ಕಳು ಮಾತ್ರ ಕಾಣ್ತಾರೆ ಅಂತ ಬೇಜಾರಾಗ್ಬೇಡ್ರಿ ನಿಮಗೆ ಫುಲ್ ಆಫ್ ಎಂಟರ್ಟೈನ್ಮೆಂಟ್ ಕೊಡೋರು ಇವರೇ ಮೂರು ಜನ ಹೌದಾ ಅಲ್ವಾ ನೋಡ್ರಿ ಇವರೆಲ್ಲ ಬಾಯ್ ಮಾಡ್ತಾರೆ ಇವನೇನೋ ಮಾಡ್ತಾವನೆ ಹೇಳಪ್ಪ ಇವನ್ ದುಡ್ಡು ಜೋಡಿಸ್ತಾನಂತ ನೋಡ್ರಿ ഓക്കെ എല്ലാരും സേരി ബൈ മാഡി വ്ലോഗിന് എൻ്റെ